ಅಕಾಡೆಮಿ ಅಧ್ಯಕ್ಷರಿಗೆ ಒಂದು ಸ್ಥಾನ ಅಂತ ಕೊಟ್ಟಾಗ, ಸರ್ಕಾರನೇ ಆಯ್ಕೆ ಮಾಡಿ ಸ್ಥಾನ ಅಂತ ಕೊಟ್ಟಾಗ ಸಿಕ್ಕಿದ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ನಮ್ಮ ಸಿನಿಮಾ ಕ್ಷೇತ್ರಕ್ಕೆ ಎಷ್ಟಾಗುತ್ತೆ ಅಷ್ಟು ಫೇವರ್ ಆಗಿ ಕೆಲಸ ಮಾಡಿದ್ರೆ ಬಹುಶಃ ನಿಮ್ಮ ಹೆಸರನ್ನ ಗೋಲ್ಡನ್ ಪ್ಲೇಟ್ ಅಲ್ಲಿ ಬರೆದು ನಾವು ಪೂಜಿಸುವಂತಹ ಒಂದು ಸಮಯ ಕೂಡ ಬರಬಹುದು. ಅದು ಬಿಟ್ಟು ಫೆಸ್ಟಿವಲ್ ಟೈಮಲ್ಲಿ ಸಹ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತೀರ, ತುಂಬಾ ಒಳ್ಳೇದದು, ಖಂಡಿತ ಆಕ್ಟಿವ್ ಆಗಿರ್ಬೇಕು. ಅದೇ ರೀತಿ ಬೇರೆ ಸಂದರ್ಭದಲ್ಲೂ ಅಷ್ಟು ಅಲ್ಲದಿದ್ರು ಅಷ್ಟು ಉತ್ಸಾಹ ಇಲ್ಲ, because ನೀವು ಕೆಲಸ ಮಾಡ್ತಿರ್ತೀರಾ, ಸಿನಿಮಾ ಮಾಡ್ತಿರ್ತೀರಾ, ನೀವು ನಿಮ್ಮ ಶೆಡ್ಯೂಲ್ ತುಂಬಾ ಬ್ಯುಸಿ ಇರುತ್ತೆ. ಅದರ ಮಧ್ಯದಲ್ಲಿ ಸಮಯ ಮಾಡಿಕೊಂಡು ನಿಮ್ಮ ಹಾಗೇನೆ ಬೇರೆಯವರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು ಬೆಳಿಲಿ ಅಂತ ನೀವು ಒಂದು ಹೆಜ್ಜೆ ಮುಂದೆ ಇಟ್ಟು ಬಿಟ್ರೆ ಎಲ್ಲ ಅಧ್ಯಕ್ಷರ ಏನು ಸಂಘ ಇರ್ಬೋದು, ನಿರ್ಮಾಪಕರ ಸಂಘ ಇರ್ಬೋದು, ಕಲಾವಿದರ ಸಂಘ ಇರ್ಬೋದು, ಎಲ್ಲರೂ ಸೇರಿ ನಿಮ್ ಹಿಂದೆ ಬರ್ತೀವಿ ಸರ್, ದಯವಿಟ್ಟು ನಮಗೆ ಏನ್ ಬೇಕು ಅಂತ ಒಂದ್ಸತಿ ಎಲ್ಲರನ್ನ ಕರೆಸಿ ಇಲ್ಲಿ ಏನ್ ಸಮಸ್ಯೆಗಳಾಗ್ತಿವೆ ಆ ಸಮಸ್ಯೆಗಳಿಗೆ ಒಂದು ಏನು ಕಿವಿ ಕೊಟ್ಟು ಅದಕ್ಕೆ ಹೋರಾಟ, ಅದಕ್ಕೋಸ್ಕರ ಅದಕ್ಕೆ ಪರಿಹಾರ ಕೊಡೋದಕ್ಕೆ ನೀವು ಹೆಜ್ಜೆ ಇಟ್ಟರೆ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ಆದಷ್ಟು ನಾವು ಸಿನಿಮಾ ರಂಗದಲ್ಲಿ ಏನೇನು ಅಭಿವೃದ್ಧಿಗಳು ಏನು ಬೇಕಾಗಿಲ್ಲ ನಮಗೆ, ಈಗ ಪೈರಸಿ ಅಂತದನ್ನ ತಡೆಯೋದು, ನಿರ್ಮಾಪಕರಿಗೆ ಸೂಕ್ತವಾದಂತಹ ಒಂದು ಏನು ಸಮಾಲೋಚನೆ ಮಾಡಿಬಿಟ್ಟು ಅವರಿಗೆ ದಾರಿ ಮಾರ್ಗದರ್ಶನ ಕೊಡೋದು, ಹೊಸ ನಿರ್ದೇಶಕರು ಬರ್ತಾರೆ, ಯಾವ ರೀತಿ ಸಿನಿಮಾಗಳನ್ನ ಮಾಡ್ಬೇಕು, ಈಗಿನ ಟ್ರೆಂಡ್ ಏನು, ಈಗಿನ ಜನರು ಏನ್ ನೋಡೋದಕ್ಕೆ ಇಷ್ಟಪಡ್ತಾರೆ, OTTಗಳಿಗೆ ಸಿನಿಮಾಗಳನ್ನ ಹೇಗ್ ಕೊಡೋದು, ಟಿವಿಗಳಿಗೆ ಹೇಗೆ ಅಪ್ರೋಚ್ ಮಾಡಬಹುದು, ನಿಮ್ಮ ಮೂಲಕ ಯಾವ ರೀತಿ ಕಾರ್ಯಗಳನ್ನ ಮಾಡಬಹುದು ಅನ್ನುವಂಥ ವರ್ಕ್ಶಾಪ್ಗಳನ್ನ ನಿಮ್ಮ ಜೊತೆ ನಿಮ್ಮಂತವರನ್ನೇ ಸೇರಿಸಿಕೊಂಡು ಎಲ್ಲಾ ಸಂಘಗಳಿಂದ ಒಬ್ರೊಬ್ಬರನ್ನ ಸೇರಿಕೊಂಡು ಕೆಲಸ ಮಾಡಿದ್ರೆ.
ಮಾರ್ಗದರ್ಶನ. ಸಿನಿಮಾ ರಂಗಕ್ಕೆ ಬೇಕಾದ ಏನು ಇದೆ ಅಂಶಗಳು ಅದನ್ನು ರೆಡಿ ಮಾಡಿಕೊಂಡು ಮಾಡೋದು ಬಿಟ್ಟು ಇವರು ಗೇಮ್ಸು ನಾವು ಅದು ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತ ಹೇಳಿ ಹೊರಟು ಆಮೇಲೆ ಅದರಿಂದ ನಾವು ಒಗ್ಗಟ್ಟಾಗ್ತೀವಿ, ಅದೆಲ್ಲ ಮೂರ್ಖತನ. ನಿರ್ಮಾಪಕರಿಗೆ ಡೈರೆಕ್ಟ್ ಒಬ್ಬ ಸಿನಿಮಾ ಪ್ರೊಡಕ್ಷನ್ ಅವನ ರಿಜಿಸ್ಟ್ರೇಷನ್ ಆದಾಗ ಯಾವ ಸಿನಿಮಾ ಮಾಡಿದ್ದಾನೆ, ಅವನದು ಏನು ಸಿನಿಮಾ ತಗೊಂಡ್ಬಿಟ್ಟು ಅವನ ಕಂಟೆಂಟ್ಗೆ ಏನು ರೇಟು, ನೀವು ಒಂದು ಏನಂತಾರೆ ತರಕಾರಿ ಮಂಡಿಗಳಿರ್ತಾವಲ್ಲ ಅಲ್ಲಿ ಏನು ರೇಟ್ ಬೆಲೆ ಕಟ್ತಾರೆ, ಅದನ್ನ ನೀವು ಅದೇ ಥರ ಸಿನಿಮಾ ಒಂದು ವರ್ಷಕ್ಕೆ 400 ಸಿನಿಮಾ ಆಗುತ್ತೆ, ಯಾವ ಯಾವ ಸಿನಿಮಾ ಯಾವ ಯಾವ ಪ್ರೊಡಕ್ಷನ್ದು ಏನೇನು ಮಾಡಿದ್ದಾರೆ, ಈ ಸಿನಿಮಾಕ್ಕೆ ನಾವು ಇಷ್ಟು ಕೊಡ್ತೀವಿ ಬನ್ನಿ ಅಂತ ಯಾಕೆ ಕೇಳಲ್ಲ? ಸೆಂಟ್ರಲ್ ಗೌರ್ಮೆಂಟಿಂದ ಒಂದು OTT ಬೇಕು, ಎಲ್ಲ ಸ್ಟೇಟಲ್ಲಿ ಇರಬೇಕು ಅಂತ ವ್ಯೂಸ್ ಅಂತ ಮಾಡಿ ನೀವು ನಮ್ಮ ಗಮನಕ್ಕೆ ಯಾವ ಸಂಘ ಸಂಸ್ಥೆಗಳ ಗಮನಕ್ಕೂ ಇಲ್ಲ, ನಿಮ್ಮ ಪಾಡಿಗೆ ನೀವು ಬಿಡ್ಕೋತೀರಾ, ಅದನ್ನ ಒಬ್ಬನ ಅಲ್ಲಿ ಕ್ರಿಯೇಟ್ ಮಾಡ್ತೀರಾ, ಬಿಡ್ತಾರೆ, ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ, ಸಿನಿಮಾ ಮಾಡ್ತಾರೆ. ಅದಲ್ವೇ ಅಲ್ಲ.